ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಮಾನ್ಯ ಏಳು ತಿಂಗಳ ಗರ್ಭಿಣಿಯ ಹೆಣ್ಣು ಮಗಳು ಬರ್ಬರವಾಗಿ ಹತ್ಯೆಯಾಗಿ ಹೋಗ್ಬಿಟ್ಲು. ಸ್ನೇಹಿತರೆ, ನಮ್ಮ ಕಾನೂನಿನಲ್ಲಿ ಒಂದು ಹೆಣ್ಮಗಳು ಎಂಥ ದೊಡ್ಡ ಘೋರ ತಪ್ಪನ್ನೇ ಮಾಡಲಿ, ಅವಳು ಏನಾದರೂ ಪ್ರೆಗ್ನೆಂಟ್ ಇದ್ದಳಪ್ಪ ಅಂದ್ರೆ ಈ ಕಾನೂನು ಏನು ಮಾಡ್ತದಪ್ಪ ಅಂದ್ರೆ ಅವಳು ಅವಳಿಗೆ ಗಲ್ಲು ಶಿಕ್ಷೆಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಅವಳು ಡಿಲಿವರಿ ಆಗಬೇಕು. ಡಿಲಿವರಿ ಆದ ನಂತರ ಆ ಮಗು ಐದು ವರ್ಷ ಬೆಳವಣಿಗೆ ಆಗಬೇಕು. ಐದು ವರ್ಷದ ನಂತರ ಅವಳಿಗೆ ಶಿಕ್ಷೆಯನ್ನು ಕೊಡಬೇಕೋ ಕೊಡಬಾರ್ದು ಅಂತಕ್ಕಂಥದ್ದನ್ನು ಕಾನೂನು ನಿರ್ಧಾರ ಮಾಡ್ತದೆ. ಆದರೆ ಇಲ್ಲಿ ಒಬ್ಬ ತಂದೆ ಕಾನೂನಿಗಿಂತನೂ ಕ್ರೂರಿ ಆಗ್ತಾನಪ್ಪ ಅಂದ್ರೆ, ಒಬ್ಬ ತಂದೆಗೆ ಜನ್ಮ ಕೊಡುವ ಹಕ್ಕು ಮಾತ್ರ ಇರ್ತದ. ಅವನಿಗೆ ಕೊಲೆ ಮಾಡ್ತಕ್ಕಂಥ ಹಕ್ಕು ಈ ದೇಶದ ಕಾನೂನು ಯಾವತ್ತೂ ಕೂಡ ಕೊಟ್ಟಿಲ್ಲ. ಜನ್ಮ ಕೊಟ್ಟಿದ್ದು ಅವನ ಪ್ರೀತಿಗಾಗಿ, ಅವನ ಕಾಮಕ್ಕಾಗಿ ಅದು. ಆದ್ರೆ ಕೊಲೆಯನ್ನ ಮಾಡುವ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ಇವತ್ತು ನಾನು ಕೆಲವೊಂದಿಷ್ಟು ಕೆಟ್ಟವಾದ ಪದಗಳನ್ನು ಉಪಯೋಗ ಮಾಡಬಹುದು. ಲಿಂಗಾಯತರು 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 ಅಂತಂದು ಬಡ್ಕೊಳ್ತಾರಲ್ಲ ಎಲ್ಲರೂ, ಯಾವ ಯಾವ ವ್ಯಕ್ತಿ ಬಸವಣ್ಣನವರ ತತ್ವಗಳನ್ನು ಪಾಲಿಸುವುದಿಲ್ಲವೋ, ಯಾವ ವ್ಯಕ್ತಿ ಅಕ್ಕ ಮಹಾದೇವಿಯ ತತ್ವ ವಚನಗಳನ್ನು ಪಾಲಿಸುವುದಿಲ್ಲವೋ ಅವ್ರು ಯಾವತ್ತೂ ಲಿಂಗಾಯತರು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಂತರ್ಜಾತೀಯ ವಿವಾಹಕ್ಕೆ ಬಸವಣ್ಣ ಪ್ರೋತ್ಸಾಹ ಕೊಟ್ಟಿದ್ದಾನೆ. ಆದರೆ ಇವರು ಒಬ್ಬ ವಿವೇಕ್ ಅಂತಕ್ಕಂಥವನು ಪ್ರೀತಿಯ ಬಲೆಯಲ್ಲಿ ಬಿದ್ದು ಅವಳನ್ನ ಮದುವೆಯಾಗಿ ಸುಖ ಸಂಸಾರವನ್ನು ನಡೆಸ್ತಿರ್ಬೇಕಾದ್ರೆ ಅದರಲ್ಲಿ ಹುಳಿ ಹಿಂಡ್ತಕ್ಕಂಥ ಕೆಲಸವನ್ನ ಮಾಡಿಸ್ತಾರಲ್ಲ, ಕೊಲೆಯಲ್ಲಿ ಈ ಪ್ರೀತಿಯನ್ನ ಅಂತ್ಯ ಮಾಡ್ತಾರಲ್ಲ, ಇವ್ರನ್ನ ಲಿಂಗಾಯತರು ಅದನ್ನು ಕರೆಯೋದಕ್ಕಲ್ಲ, ಇವರು ರಾಕ್ಷಸರು. ಲಿಂಗಾಯತರಂದ್ರೆ ಯಾರು? ಬಸವಣ್ಣ ಲಿಂಗಾಯತ. ಸರ್ವ ಧರ್ಮವನ್ನ ಸಮಾನತೆಯಿಂದ ನೋಡುವವನು ಲಿಂಗಾಯತ. ಸ್ವತಃ ಮಗಳನ್ನೇ ಗರ್ಭಿಣಿ ಅಂತ ಲೆಕ್ಕಿಸದೆ ಅವಳನ್ನು ಬರ್ಬರವಾಗಿ ಹತ್ಯೆ ಮಾಡ್ತಾರಲ್ಲ, ಇದಕ್ಕೆ ಕ್ಷಮೆನೇ ಇಲ್ಲ ರೀ, ಕ್ಷಮೆನೇ ಇಲ್ಲ. ಈ ಸಮಾಜದಲ್ಲಿ ಒಂದು ಹೆಣ್ಮಗಳು ಒಳ್ಳೆಯ ಬಟ್ಟೆಗಳನ್ನ ಒಳ್ಳೆಯ ಸೀರೆಗಳನ್ನ ಹಾಕೊಂಡು ನಡ್ಕೊಂಡು ಹೊಂಟ್ರಪ್ಪ ಅಂದ್ರ ನಾಲ್ಕು ಜನ ಕಟ್ಟಿ ಮ್ಯಾಗ ಕುತ್ತಾವರು ಬೊಗಳ್ತಿರ್ತಾರ, ತಂಬಾಕು ಸುಣ್ಣ ತಿಕ್ಕೋದು. ಇವನ್ ಯಾವ ಯಾವಕ್ಕೆ ಜೊತೆ ರೀ ಲಿಂಕ್ ಅದ, ಅದಕ್ಕೂ ಡೈಲಿ ಡೈಲಿ ಹೊಸ ಹೊಸ ಡ್ರೆಸ್ ಹಾಕೊಂಡು ಹೊಂಟಿದ ಅಂತ ಹೇಳ್ತಾರೆ. ಅದೇ ಆ ಹೆಣ್ಮಗಳು ಹರ್ಕ್ ಜಂಪರ ಹರ್ಕ್ ಸೀರೆ ಉಟ್ಕೊಂಡು ಹೊಂಟ್ರಂದ್ರ ಆ ಕಟ್ಟಿ ಮ್ಯಾಗ ಕೂತವ್ರು ನಾಲ್ಕು ಜನ ತಂಬಾಕು ತಿಕ್ಕೋತ್ ಹೇಳ್ತಾರಲ್ಲ, ಇದಕ್ಕೆ ತಿನ್ನಾಕ ಗತಿ ಇಲ್ಲ, ಉಣ್ಣಾಕ ಗತಿ ಇಲ್ಲ, ಹರಕ್ ಸೀರೆ ಹಾಕೊಂಡು ತಿರುಗಾಡಾಗ ಇತ್ತಂದ ಆ ನಾಲ್ಕು ಜನ ಹೇಳ್ತಾರೆ. ಸೊ ಈ ಮಾನ್ಯ ಮತ್ತು ಈ ವಿವೇಕನ ಪ್ರೀತಿ ಕೊಲೆಯಲ್ಲಿ ಏನು ಅಂತ್ಯ ಆತಲ್ಲ, ಆ ಕೊಲೆಗೆ ಕಾರಣನೇ ಆ ಕಟ್ಟಿ ಮ್ಯಾಗ ಕೂತಿರ್ತಕ್ಕಂಥ ನಾಲ್ಕು ಜನ.
ನನ್ನ ಸ್ನೇಹಿತರಿಗೆ ಫೋನ್ ಮಾಡಿದೆ ನಾನು. ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಕೇಳಿದ್ದು ನಾನು ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆಯ ಬಗ್ಗೆ ನಿಮಗೆ ಏನು ಅನಿಸ್ತದ ಅಥವಾ ಇದು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಂದಾಗ ನನಗೆ ಭಾಳ ಚಂದ ಹೇಳಿದ್ರು ಅವರು. ವಿವೇಕ್ ಅಂತಕ್ಕಂಥವನು ಧಾರವಾಡದಲ್ಲಿ ಕಾಲೇಜಿನಲ್ಲಿದ್ದಾಗ ಇಬ್ರು ಪ್ರೀತಿ ಪ್ರೇಮ ಆಗ್ತದೆ. ಆ ಹುಡುಗಿ ಕೂಡ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾಳ. ಸರಿ ಅಂತ ತಿಳ್ಕೊಂಡು ಒಬ್ಬ ದಲಿತ ವ್ಯಕ್ತಿ ವಿವೇಕ್, ಲಿಂಗಾಯತ ಸಮಾಜದ ಹೆಣ್ಣು ಮಗಳು ಮಾನ್ಯ, ಇಬ್ಬರು ಕೂಡ ಪ್ರೀತಿಯಲ್ಲಿ ಮುಳುಗಿ ಪ್ರೇಮ ವಿವಾಹ ಆಗ್ತಾರೆ. ಇನ್ನು ನಾವು ಇಲ್ಲೇ ಇದೇ ಊರಾಗಿದ್ದರೆ ನಮ್ಮ ತಂದೆ ತಾಯಿ ಮರ್ಯಾದೆ ಹೋಗ್ತಿದ್ ಬಾ ಅಂತ ತಿಳ್ಕೊಂಡು ಮಾನ್ಯ ಮತ್ತು ವಿವೇಕ್ ಇಬ್ರು ಕುಡ್ಕೊಂಡು ಹಾವೇರಿಗೆ ಹೋಗಿ ಬಿಡ್ತಾರೆ ಅಲ್ಲಿ ಜೀವನ ಮಾಡೋದಕ್ಕೆ. ಸೊ ಸ್ವಲ್ಪ ತಿಂಗಳಲ್ಲಿ ಕಳೀತಾರೆ ಜೀವನ ಮಾಡೋದನ್ನ. ಆಮೇಲೆ ನಮ್ಮ ತಂದೆ ತಾಯಿ ಸಿಟ್ಟು ಕಡಿಮೆ ಆಗಿರ್ಬೇಕಂತ ಮಾನ್ಯ ಅಂತಾಳ, ನಡಿ ಇಲ್ಲಿ ಬೇಡ ನಮ್ಮ ಊರಿಗೆ ಹೋಗಿ ಜೀವನ ಮಾಡೋದು ತಿಳ್ಕೊಂಡ ವಿವೇಕನನ್ನ ಕರ್ಕೊಂಡ ಊರಿಗೆ ಜೀವನವನ್ನು ಮಾಡೋದಕ್ಕೆ ಬರ್ತಾಳ. ಅಲ್ಲಿವರೆಗೂ ಕೂಡ ಈ ಯಾವುದೇ ಗಲಭೆ ಆಗಿರ್ಬೋದು, ದ್ವೇಷ ಆಗಿರ್ಬೋದು, ಯಾವುದೂ ಇರಲಿಲ್ಲ. ಅವ್ರ ತಂದೆ ತಾಯಿ ಕೂಡ ಹೌದಪ್ಪ ಹೋಗಿದಾರ ಹೋಗ್ಲಿ ಬಿಡು ಅಂತಕ್ಕಂಥ ಮಾತಿತ್ತು. ತಲೆ ಕೆಡ್ಸ್ಕೊಳಕ್ಕೆಲ್ಲ ಜೀವನ ಮಾಡೋದ್ರ ಬಿಟ್ಬಿಡು, ನಮ್ಮ ಪಾಲಿಗೆ ಅವ್ರು ಸತ್ತಿದಾಳ ಅಂತ ಬಿಟ್ಟು ಬಿಟ್ಟಿದ್ರು. ಆದ್ರೆ ಯಾವಾಗ ಮಾನ್ಯಳ ತಂದೆ ಈ ಸಮಾಜದ ಜನರ ಮಾತನ್ನ ಕೇಳ್ತಾರಲ್ಲ, ಅವ್ರು ಎಲ್ಲೆಲ್ಲಿ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಕೆಲ್ಸಕ್ಕೆ ಹೋಗೋದು ಎಲ್ಲೋ ಒಂದ್ ಕಡೆ ನಿಲ್ಲೋದು ಮಾಡೋದು ಮಾಡಿದಾಗ ಅಲ್ಲಿರ್ತಕ್ಕಂಥ ಅವ್ರ ಗೆಳೆಯರ ಒಂದು ಬಳಗ, ಆ ಸಮಾಜದ ಕೆಲವೊಂದಿಷ್ಟು ನಾಲ್ಕು ಜನ ವ್ಯಕ್ತಿಗಳು, ಏನಪ್ಪಾ ಇಂಥ ದೊಡ್ಡ ಮನೆತನ, ಮರ್ಯಾದಸ್ಥ ಕುಟುಂಬ, ಆ ಇವ್ರ ಮಗಳು ಓಡಿ ಹೇಳ್ಕರೆ ಇವ್ರ ಕೈಲಿ ಏನೂ ಕಿತ್ಕೊಳಕ್ಕಾಗನಿಲ್ಲ, ಆ ಒಬ್ಬ ಹರಿಜನ ವ್ಯಕ್ತಿ ಇವ್ರ ಮಗಳನ್ನ ಎಬ್ಸ್ಕೊಂಡು ಹೋಗಿಬಿಟ್ಟ ಲಿಂಗಾಯತ್ ಹುಡುಗಿನ ಅಂತಂದ ಹೀಯಾಳಿಸ್ತಕ್ಕಂಥ ಮಾತುಗಳನ್ನ ಮಾತಾಡ್ಯಾರ್ರಿ ಅವರು. ಅದನ್ನ ಕೇಳಿ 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 ಕೆಂಡವಾಗಿರ್ತಕ್ಕಂಥ ಮಾನ್ಯಳ ತಂದೆ ಮೊದಲು ವಿವೇಕನಿಗೆ ಫೋನ್ ಮಾಡ್ತಾರ, ನಿಮ್ಮ ತಂದೆ ಆಕ್ಸಿಡೆಂಟ್ ಆಗ್ಯದ, ಆದಷ್ಟು ಬೇಗ ಬಂದು ಬಿಡುತ್ತಂದ. ಸರಿ ಅಂತ ತಿಳ್ಕೊಂಡ ವಿವೇಕ ಓಡ್ಕೋತ ಹೋಗ್ತಾನ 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 ಹೋಗ್ತಾನ. ಆ ತಂದೆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಸ್ಥಳಕ್ಕೆ ಹೋದಾಗ ಅಲ್ಲಿ ಆಕ್ಸಿಡೆಂಟು ಇಲ್ಲ, ಏನೂ ಇಲ್ಲ. ವಿವೇಕನ ಮೇಲೆ ಐದಾರು ಜನ ಕುಡ್ಕೊಂಡು ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ವಿವೇಕ್ ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಬರ್ತಾನೆ. ಅದೇ ಐದಾರು ಜನರ ಗುಂಪು, ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅವರ ತಂದೆ ಮಚ್ಚನ್ನ ಕೈಯಾಗ ಕೊಡ್ಲಿಯನ್ನ ಹಿಡ್ಕೊಂಡ, ಮಚ್ಚನ್ನ ಹಿಡ್ಕೊಂಡ ನೇರವಾಗಿ ಮಾನ್ಯ ಎಲ್ಲಿರ್ತಾಳಲ್ಲ ಯಾವ ಮನೆಗೆ, ಆ ಮನೆಗೆ ನುಗ್ಗಿ ಮಾನ್ಯಾಳ ಏಳು ತಿಂಗಳ ಗರ್ಭಿಣಿ ಅಂತಂದು ನೋಡಿದ ಕೂಡ ಅವಳನ್ನ ಕೊಚ್ಚಿ ಕೊಚ್ಚಿ ಹಾಕ್ತಾರ. ಆ ಹೆಣ್ಣುಮಗಳು ಅಪ್ಪ ಬೇಡ ತಂದ, ಅಪ್ಪ ಬೇಡ ತಂದ್ರು ಕೂಡ ಅಪ್ಪ ಅಂತಕ್ಕಂಥದ್ದು ಮೃಗದ ರೂಪವನ್ನು ತಾಳಿರ್ತಾನ, ಒಬ್ಬ ಕ್ರೂರಿಯಾಗಿರ್ತಾನ. ಮ ಹೆಣ್ಣು ಮಗಳನ್ನ ಕೊಚ್ಚಿ ಕೊಲೆಯನ್ನ ಮಾಡ್ತಾನಲ್ಲ, ಇಂಥ ಭೀಕರವಾಗಿರ್ತಕ್ಕಂಥ ಘಟನೆಯನ್ನು ನಾನು ಎಲ್ಲೂ ಕೂಡ ನೋಡಲಿಲ್ಲ. ಆ ಹೆಣ್ಣು ಮಗಳು ಇನ್ನೊಂದು ಮಗುವಿಗೆ ಜನ್ಮವನ್ನು ಕೊಡ್ತಾ ಇದ್ರು. ಇನ್ನೊಂದು ಎರಡು ತಿಂಗಳು ಕಳೆದಿದ್ರೆ ಇನ್ನೊಂದು ಮಗು ಈ ಭೂಮಿಯನ್ನ ನೋಡ್ತಾ ಇತ್ತು. ಅದಕ್ಕಿಂತ ಮುಂಚೆನೇ ತಂದೆ ಅದನ್ನು ಕ್ರೂರಿಯಾಗಿ ಬಿಟ್ಟಲ್ಲ, ಜನ್ಮ ಕೊಟ್ಟ ತಂದೆ ಕ್ರೂರಿಯಾಗಿ ಬಿಟ್ಟ. ಹಾಗಾದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ನಾಲ್ಕು ಜನ ಯಾರು?
ಇವರು ಒಂದು ಕುಟುಂಬ ಚೆನ್ನಾಗಿದ್ರು ಕೂಡ ನೋಡೋಕ್ಕಾಗೋದಿಲ್ಲ, ಒಂದು ಕುಟುಂಬ ಸರಿಯಾಗಿ ಕಷ್ಟದಲ್ಲಿದ್ರು ಕೂಡ ಸಹಾಯ ಮಾಡಕ್ ಬರೋದಿಲ್ಲ. ಇವರಿಗೆ ಕಟ್ಟಿ ಮ್ಯಾಗ ಕುತ್ಕೊಂಡು ಮಾತನಾಡೋದು ಅಷ್ಟೇ ಕೆಲಸ ಇರ್ತದೆ ಇವರಿಗೆ, ಬೇರೆ ಏನೂ ಇಲ್ಲ. ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳನ್ನ ಹೀಯಾಳಿಸೋದು, ಒಂದು ಸುಂದರವಾದ ಕುಟುಂಬ ಇದ್ರೆ ಅದ್ರ ಹೆಂಗೆ ಹುಳಿ ಹಿಂಡೋದು, ಒಂದು ಕುಟುಂಬ ಜಗಳಾಡಕತ್ತಿತ್ತಪ್ಪ ಅಂದ್ರೆ ಮನೆ ಮುಂದೆ ನಿಂತು ಅದ್ರ ಮಜಾ ತಗೊಳ್ಳೋದು, ಈ ನಾಲ್ಕು ಜನರ ಕೆಲಸ ಇರ್ತದೆ. ಈ ನಾಲ್ಕು ಜನರಿಂದನೇ ಇವತ್ತೇನಾಗದಪ್ಪ ಅಂದ್ರೆ ಮಾನ್ಯಳ ಕೊಲೆ ಆಗಿಬಿಟ್ಟದ. ಇಲ್ಲಿ ಲಿಂಗಾಯತರು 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 ಅಂತಾರಲ್ಲ, ಬಸವಣ್ಣನವರ ತತ್ವಗಳನ್ನ ಪಾಲಿಸಿದವನು ಲಿಂಗಾಯತನೇ ಅಲ್ಲ. ಹಾಗಾದ್ರೆ ಬಸವಣ್ಣ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಲ್ಲ, ಸರ್ಕಾರ ಇದರ ಬಗ್ಗೆ ಯಾಕೆ ಗಮನ ಹರಿಸೋದಿಲ್ಲ? ದ್ವೇಷ ಭಾಷಣ ಮಾಡಬೇಡ ಅಂತಂದು ಹೇಳ್ತಾರ ಸರ್ಕಾರದವರು. ಅದೇ ಅಂತರ್ಜಾತಿ ವಿವಾಹಕ್ಕೆ ಸರ್ಕಾರ ಪ್ರೋತ್ಸಾಹವನ್ನು ಕೊಡಬೇಕಾಗಿತ್ತಲ್ಲ, ಕೊಡ್ತಾರ, ಅಮೌಂಟ್ ಕೊಡ್ತಾರ, ದುಡ್ಡು ಕೊಡ್ತಾರ, ತಗೋರಿ ತಿನ್ರಿ ಅಂತಾರ. ಆದ್ರೆ ಇಂಥ ಕೊಲೆಗಳು ಆಗಬಾರ್ದು ಅನ್ನೋದನ್ನ ಒಂದು ಕಾನೂನನ್ನು ತಗೊಂಡು ಬರಬೇಕಲ್ಲ, ಯಾಕಾಗೋದಿಲ್ಲ ಸರ್ಕಾರ ಕಡೆಯಿಂದ? ಕಾನೂನದ ಅವ್ರಿಗೆ ಶಿಕ್ಷೆ ಆಗ್ಬೋದು, ಆದ್ ಮತ್ತೆ ಬೇರೆ. ಆದ್ರೆ ಮಾನ್ಯ ಅಂತಕ್ಕಂಥ ಹೆಣ್ಮಗಳು ಗರ್ಭಿಣಿ ಹೆಣ್ಣು ಇನ್ನೊಮ್ಮೆ ಹುಟ್ಟಿ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಲಿಂಗಾಯತ್ ಜಾತಿ ಹೀನ ಮನೆಯ ಜ್ಯೋತಿ ತಾಹೀನವೇ, ಕುಲ ಕುಲ ಎಂದು ಹೊಡೆದಾಡಿದಿರಿ, ಕುಲದ ನೆಲೆಯನ್ನಾದರೂ ಬಲ್ಲಿರ ಬಲ್ಲಿರ ಬಲ್ಲಿರ. ಅಂಬೇಡ್ಕರ್ ಅವರು ಹೇಳಿದಾರೆ, ಯಾವತ್ತೂ ಹೇಳಿದಾರ. ಹಾ, ಒಬ್ಬ ದಲಿತ ಹೆಣ್ಣು ಮಗಳನ್ನ ಅವ ಯಾವನೋ ನಾಲ್ಕು ಹಡ್ಸಿ ಮಗ, ನಾಲ್ಕು ಸೊಳೆ ಮಗ ಮೈಲಾರಿ ಅತ್ಯಾಚಾರ ಮಾಡ್ತಾನ. ಈ ಕಡೆ ದಲಿತ ಗಂಡು ಹುಡುಗನನ್ನ ಲಿಂಗಾಯತ ಹೆಣ್ಣು ಮಗಳು ಮಾಡಿದ್ರೆ ಆ ಮಾನ್ಯಳನ್ನ ಕೊಂದು ಹಾಕ್ತಾರ. ಹಾಗಾದ್ರೆ ಮಾ ಮೈಲಾರಿನೂ ಕೊಂದು ಹಾಕಬೇಕಲ್ಲ, ಮೈಲಾರಿನೂ ಏನ್ ಮಾಡ್ಬೇಕಾದ್ರೆ ಕೊಂದು ಹಾಕ್ಬೇಕು. ಆದ್ರೆ ಕಾನೂನಿನ ಪ್ರಕಾರ ಅದು ತಪ್ಪಾಗ್ತದೆ, ಕಾನೂನು ಅವನಿಗೆ ಶಿಕ್ಷೆ ಕೊಡ್ತದ. ಸುಂದರವಾದ ಜೀವನವನ್ನ ಕಟ್ಟಿಕೊಂಡಿರ್ತಕ್ಕಂಥ ಮಾನ್ಯ ಮತ್ತು ವಿವೇಕನನ್ನ ಮಾನ್ಯಳನ್ನ ಬರ್ಬರವಾಗಿ ಹತ್ಯೆ ಮಾಡಿದಲ್ಲ ಅವರ ತಂದೆ. ಸ್ವಲ್ಪ ಆದರೂ ಕರುಣೆ ಅಂತಕ್ಕಂಥದ್ದು ಅವನು ಅವನಲ್ಲಿ ಇದ್ದಿದ್ರ, ಪ್ರೀತಿ ಅಂತಕ್ಕಂಥದ್ದು ಇದ್ದಿದ್ರ, ಮಗಳ ಮೇಲೆ ಪ್ರೀತಿ, ಮಮತೆ, ವಾತ್ಸಲ್ಯ, ಮಮಕಾರ ಅಂತಕ್ಕಂಥದ್ದು ಇದ್ದಿದ್ರ ಈ ಕೊಲೆಯನ್ನು ಅವನು ಮಾಡ್ತಾ ಇರಲಿಲ್ಲ. ಅವನಿಗೆ ಮರ್ಯಾದೆನೇ ಮುಖ್ಯ ಆಯಿತು. ಯಾವ ಮರ್ಯಾದೆ, ಎಲ್ಲಿಯ ಮರ್ಯಾದೆ, ಯಾವ ಜಾತಿ, ಈ ಜಾತಿ ಯಾವ ನಾಲ್ಕು ಸೊಳೆ ಮಗ ಮಾಡ್ಯಾನ ನನ್ನ ಕೈಯಾಗ ಜರ ಸಿಕ್ತಂದ್ರೆ ಮೆಟ್ಟ ಮೆಟ್ಲೆ ಬಡಿತೀನಿ. ಇಲ್ಲಿ ಹಿಂದೂ ಸಂಘಟನೆಗಳು ಬರೋದಿಲ್ಲ. ಇದು ಯಾಕ ದಲಿತರು ಹಿಂದೂಗಳಲ್ಲ? ಇವತ್ತು ಹಿಂದೂ ಧರ್ಮ ಉಳಿದಂದ್ರೆ ಕಾರಣ ದಲಿತರು. ಇದನ್ನೆಲ್ಲರೂ ತಿಳ್ಕೊಳ್ಬೇಕು. ನಾನು ಮಾತನಾಡೋ ಮಾತು ಕಠಿಣ ಇರಬಹುದು, ಅದು ಸ್ಪಷ್ಟವಾಗಿರ್ತಕ್ಕಂಥದ್ದು. ದಲಿತರು ಹಿಂದೂಗಳಲ್ಲ, ಲಿಂಗಾಯತರು ಹಿಂದೂಗಳು, ಸ್ವಾಮಿಗಳೇ ಹಿಂದೂಗಳು, ದಲಿತರು ಹಿಂದೂಗಳಲ್ಲ. ಹಿಂದೂ ಹಿಂದೂಗಳಲ್ಲಿ ಮದುವೆ ಆದ್ರೆ ಕೊಲೆ ಮಾಡೋದು, ಹಿಂದೂ ಧರ್ಮದವಳು ಮುಸ್ಲಿಂನನ್ನ ಮದುವೆ ಆದ್ರೆ ಅದು ಲವ್ ಜಿಹಾದ್, ಹಿಂದೂ ಧರ್ಮದವಳು ಕ್ರಿಶ್ಚಿಯನ್ನನ್ನ ಮದುವೆ ಆದ್ರೆ ಅದು ಮತಾಂತರ ಪದ್ಧತಿ. ಎಲ್ಲಿ ನಡೆದದ ಇದು, ಏನ್ ನಡೆದದ ಒಂದೂ ಅರ್ಥ ಆಗ್ತಾ ಇಲ್ಲ. ಸೊ ಮಾನ್ಯಳ ತಂದೆಗೆ ಗಲ್ಲು ಶಿಕ್ಷೆ ಆಗಬೇಕಂತಕ್ಕಂಥದ್ದು ನಂದು ಅದ. ಮಾನ್ಯಳ ಆತ್ಮಕ್ಕೆ ಶಾಂತಿ ಸಿಗಲಿ, ವಿವೇಕನಿಗೆ ಮತ್ತೊಂದು ಜೀವನ, ಸುಂದರವಾದ ಜೀವನ ಸಿಗಲಿ. ಅವನಿಗೆ ಹೇಳುವ ಪದಗಳೇ ನನ್ನ ಹತ್ರ ಇಲ್ಲ. ಒಟ್ಟಿಗೆ ವಿವೇಕನ ಕುಟುಂಬ ಆರೋಗ್ಯವಂತರಾಗಿರಲಿ, ವಿವೇಕನಿಗೆ ಮುಂದಿನ ಜೀವನ ಚಲೋ ಇರುತ್ತದೆ ನಾನು ಬಯಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಜಾತಿ ಹೀನ ಮನೆಯ ಜ್ಯೋತಿತಾ ಹೀನವೇ. ನಮಸ್ಕಾರ.